ಹಸಿರೆಲೆ ಗೊಬ್ಬರ ಹಾಕ್ತೀರಾ, ಕೊಟ್ಟಿಗೆ ಗೊಬ್ಬರಗಳನ್ನ ಹಾಕ್ತೀರಾ, ಜೈವಿಕ ಗೊಬ್ಬರಗಳನ್ನ ಹಾಕ್ತೀರಾ.
ಕೊಟ್ಟಿಗೆ ಗೊಬ್ಬರ, ಕಾಂಪೋಸ್ಟ್ ಕಾಂಪೋಸ್ಟ್ ಗೊಬ್ಬರ,
ಕೇಳಿದಿರಾ rhizobium, P S B, azotobacter, azospirillum, ಆ ಅವೆಲ್ಲ ಸಾವಯವ ಕೃಷಿಯಲ್ಲಿ ಬರುವಂತ ಗೊಬ್ಬರಗಳು.
ಅಜ Azotobacter, Azospirillum, VAM, Pseudomonas, Trichoderma.
ಅದೇ ರೀತಿ ನೀವು ಏನು ಇವಾಗ ಟನ್ ಗಟ್ಲೆ ಏನು ಗೊಬ್ಬರಗಳನ್ನ ಹಾಕ್ತೀರಾ, ಆ ಟನ್ ಗಟ್ಲೆ ಹಾಕೋದ್ರ ಬದಲು ನಾವು ಅದನ್ನ ದ್ರಾವಣ ರೂಪದಲ್ಲಿ ಹೇಗೆ ತಯಾರಿಸ್ಕೋಬಹುದು, ಸಾಮಾನ್ಯವಾಗಿ ರೈತರು ಹೇಗ್ ಮಾಡ್ತಾರೋ ಅದೇ ರೀತಿ ನೀವು ಮನೆಯಲ್ಲೇ ಸಿಗುವಂತ ತ್ಯಾಜ್ಯಗಳಿಂದ ಬಳಸ್ಕೊಂಡು ಸಾವಯವ ಕೃಷಿಯಲ್ಲಿ ಹೇಗ್ ಮಾಡ್ಬೋದು ಅನ್ನೋದನ್ನ ಹೇಳ್ತೀನಿ. ಯಾವ್ಯಾವ್ದನ್ನ ಮಾಡ್ಕೋಬಹುದು ಗೊಬ್ಬರಗಳನ್ನ ಅಂತಂದ್ರೆ, ದ್ರಾವಣದಲ್ಲೂ ಪಂಚಗವ್ಯ ಅಂತ ಬರುತ್ತೆ. ಪಂಚಗವ್ಯ, ಜೀವಾಮೃತ, ಬೀಜಾಮೃತ, ಇದನ್ನೆಲ್ಲ ಒಂದೊಂದಾಗೆ ಹೇಳ್ತೀನಿ ಹೇಗ್ ಮಾಡೋದು ಅಂತ. ಮತ್ತೆ ಸಂಜೀವಕ್ ಅಂತ ಬರುತ್ತೆ, ಮತ್ತೆ ಸಸ್ಯಗವ್ಯ, ಅದೇ ರೀತಿ ಅಮೃತಪಾಣಿ, ಮತ್ತೆ ಎರೆಜಲ, ಮತ್ತೆ ಬಯೋಡೈಜೆಸ್ಟರ್ ಅಂತ ಸಿಗುತ್ತೆ.
ಇನ್ನೊಂದು ಕುಣಪ ಜಲ, ಕುಣಪ ಜಲ.
ಇಷ್ಟನ್ನೆಲ್ಲನೂ ಆ ಕುಣಪ ಜಲ ಅಂತ. ಕುಣಪ ಜಲ ಏನಂತಂದ್ರೆ ಈ ಮೀನಿನ ವೇಸ್ಟ್ ತ್ಯಾಜ್ಯಗಳು ಏನಿರುತ್ತೋ ಅದನ್ನ ಬಳಸ್ಕೊಂಡು ಮಾಡುವಂಥದ್ದು. ಮೊದಲನೇದಾಗಿ ಬೀಜಾಮೃತ. ಬೀಜಾಮೃತನ ನಾವ್ ಹೇಗ್ ಮಾಡ್ತೀವಿ, ಯಾಕೆ ಮಾಡ್ತೀವಿ ಅಂತ. ಬೀಜಾಮೃತದಲ್ಲಿ ನೀವು ಇವಾಗ ಸೀಡ್ ಟ್ರೀಟ್ಮೆಂಟ್ಗೆ ಕೆಮಿಕಲ್ನ ಬಳಸ್ತೀರಲ್ಲ, ಇವಾಗ ಭತ್ತ ತಗೊಂಡಾಗ ನಿಮಗೆ ಸೀಡ್ನ ಹಾಕೋಕ್ಕಿಂತ ಮುಂಚೆ ಕಾರ್ಬನ್ ಡೈಸಿಮ್ ಏನಾದ್ರೂ ಪ್ಯಾಕೆಟ್ಗಳನ್ನ ಕೊಟ್ಟಿರ್ತಾರಲ್ವಾ, ಬೀಜದ್ನೇ ಹಾಕಿ ಅಂತ.
ಸಣ್ಣದು ಕೊಟ್ಟು
ಅದೇ ರೀತಿ ನೀವು ಹೇಗೆ ಸೀಡ್ ಟ್ರೀಟ್ಮೆಂಟ್ನ ಮಾಡ್ತೀರಾ, ಅದರಲ್ಲಿ ಸಾವಯವ ಕೃಷಿಲಿ ನೀವು ಹೇಗೆ ಬಳಸ್ಕೊಂಡು ಸೀಡ್ ಟ್ರೀಟ್ಮೆಂಟ್ನ ಮಾಡ್ಬೋದು ಅಂತ. ಇದಕ್ಕೆ ನಮಗೆ ಬೇಕಾಗಿರೋದು ಏನು ಅಂತಂದ್ರೆ ಒಂದು ಇಪ್ಪತ್ತು ಲೀಟರ್ ನೀರು, ದೇಸಿ ಹಸುವಿನ ಸಗಣಿ ಸಗಣಿ ಮತ್ತೆ ಅದ್ರ ಗಂಜಲ, ಸುಣ್ಣ ಸುಣ್ಣ ಸಿಗುತ್ತಲ್ಲ ಅದೊಂದು ಐವತ್ತು ಗ್ರಾಮು, ಮತ್ತೆ ಬೊಗಸೆ ತುಂಬಾ ಜಮೀನಿನ ಅಥವಾ ಕಾಡಿನ ಮಣ್ಣು. ಈ ಜಮೀನಿನ ಮತ್ತೆ ಕಾಡಿನ ಮಣ್ಣು ಯಾಕೆ ಬಳಸ್ತೀವಿ ಅಂತಂದ್ರೆ ಅದರಲ್ಲಿ ಹೆಚ್ಚು ಸೂಕ್ಷ್ಮಾಣು ಜೀವಿಗಳು ಇರ್ತವೆ ಅಂತ. ಎಲ್ಲಿ ಬದುಗಳಲ್ಲಿ ಅಥವಾ ಜಮೀನು ಚೆನ್ನಾಗಿರೋ ಜಾಗದಲ್ಲಿ ಮಣ್ಣ ಒಂದಿಡೀ ಮಣ್ಣ ಎತ್ಕೊಂಡ್ ಬಂದು ಇದಕ್ಕೆ ಹಾಕಿದ್ರೆ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಇನ್ನೂ ಜಾಸ್ತಿ ವೃದ್ಧಿಸುತ್ತೆ ಅಂತ. ಅದ್ರಲ್ಲಿ ನೀವು ಹೇಗ್ ಮಾಡ್ಬೇಕು ಅಂತಂದ್ರೆ ಒಂದ್ ಐದ್ ಕೆ ಜಿಯಷ್ಟು ಸಗಣಿನ ಒಂದ್ ತೆಳು ಬಟ್ಟೆಲಿ ಕಟ್ಟಿಟ್ಕೊಬೇಕು. ಇಲ್ಲಿ ಮಾಡಿದಾರೆ ನೋಡಿ, ಬಕೆಟ್ ಅಲ್ಲಿ ಕಟ್ಟಿಟ್ಟಿದಾರಲ್ಲ, ಈ ರೀತಿ ಒಂದ್ ಹನ್ನೆರಡು ಗಂಟೆಗಳ ಕಾಲ ಒಂದ್ ಡ್ರಮ್ ಅಲ್ಲಿ ನೀರಿಗೆ ಒಂದ್ ಇಪ್ಪತ್ತು ಲೀಟರ್ ನೀರಿಗೆ ನೆನೆಸಿ ಇಟ್ಕೊಂಡ್ರೆ ಅದ್ರಲ್ಲಿರುವಂತ ಸತ್ವ ಏನಿರುತ್ತೋ ಸಗಣಿಲಿರುವಂತದ್ದು, ಆ ಸತ್ವ ನೀರೊಳಗಡೆಗೆ ಇಳ್ಕೊಳ್ಳುತ್ತೆ. ಈ ತರ ನೀರಲ್ಲಿ ಕಾಣಿಸ್ತಿದೆಯಲ್ಲ, ಈ ತರ ಬಕೆಟ್ ಅಲ್ಲಿ ಈ ತರ ನೀರಲ್ಲಿ ಇಳ್ಕೊಳ್ಳುತ್ತೆ. ರಾತ್ರಿ ಎಲ್ಲ ಪೂರಾ ಈ ತರ ನೆನ್ಸು ಹನ್ನೆರಡು ಗಂಟೆಗಳ ಕಾಲ ನಾವ್ ಇದನ್ನ ತಯಾರು ಮಾಡ್ಕೋಬೇಕು ಒಂದ್ ಬಕೆಟ್ ಅಲ್ಲಿ. ಇನ್ನೊಂದ್ ಬಕೆಟ್ ತಗೊಂಡು ಅದ್ರಲ್ಲಿ ನೀವು ಒಂದು ಐವತ್ತು ಗ್ರಾಮ್ ಸುಣ್ಣ ಏನ್ ತಗೊಂಡಿದ್ದೀರಾ, ನೀವು ಕಲ್ ಸುಣ್ಣ ತಗೊಂಡ್ ಸಿಗುತ್ತಲ್ಲ ಆಚೆಗಡೆ, ಆ ಕಲ್ ಸುಣ್ಣ ಏನ್ ತಗೊಂಡಿರ್ತೀರಾ ಅದನ್ನ ಕರ್ಗಕ್ಕೆ ಚೆನ್ನಾಗಿ ಬಿಡ್ಬೇಕು. ಅದು ಚೆನ್ನಾಗಿ ಕರ್ಗದ್ಮೇಲೆ ಎರಡನ್ನ ನೆನ್ಸಿ ಅದಾದ್ಮೇಲೆ ಎರಡನ್ನು ನೀಟಾಗಿ ನೆಕ್ಸ್ಟ್ ಡೇ ಏನ್ ಬರುತ್ತೋ ಇದೆರಡು ದಿನ ಸೇಮ್ ಡೇ ಅಲ್ಲೇನೆ ಅದನ್ನು ಎರಡು ದಿನ ನೆನ್ಸ್ಕೊಂಡು ಕರ್ಸ್ಕೊಂಡ್ಮೇಲೆ ಹನ್ನೆರಡು ಗಂಟೆಗಳ ಕಾಲ ಆದ್ಮೇಲೆ ಅದನ್ನ ಬೆರೆಸ್ಬೇಕು, ಎರಡು ಚೆನ್ನಾಗಿ ಮಿಕ್ಸ್ ಆಗುವಂಗೆ ಮಾಡ್ಬೇಕು. ಅದಾದ್ಮೇಲೆ ಚೆನ್ನಾಗಿ ಬೆರೆಸಿದ್ಮೇಲೆ ನೀವು ಯಾವ್ದು ಬೀಜನ ತಯಾರು ಈಗ ಬಿತ್ತನೆಗೆ ಹೋಗ್ತಾ ಇರ್ತೀರಾ ಅನ್ನೋ ಸಮಯದಲ್ಲಿ ಇದ್ರೊಳಗಡೆ ಒಂದ್ ಸ್ವಲ್ಪ ಹೊತ್ತಿನ ಕಾಲ ನೆನ್ಸಿಟ್ಟು ಅದನ್ನ ಬಿಸಿಲಿಗೆ ತೋರಿಸ್ಬಾರ್ದು. ಎಲ್ಲಿ ನೆರಳಿರುತ್ತೋ ಅಲ್ಲಿ ನೀರು ಒಂದ್ ಸ್ವಲ್ಪ ಆರೋ ತರ ಆಗಿ, ಯಾಕಂದ್ರೆ ನಿಮ್ಗೆ ಬೀಜಗಳನ್ನ ಹಾಕ್ಬೇಕಾದ್ರೆ ಅದು ಸಲೀಸಾಗಿ ಬರ್ಬೇಕಲ್ವಾ, ಇದು ಸುಣ್ಣ ಹಾಕೋದ್ರಿಂದ ಅದು ನೀಟಾಗಿ ಅಂಟ್ಕೊಂಡಿರುತ್ತೆ ಬೀಜಕ್ಕೆ. ಅವಾಗ ನೀಟಾಗಿ ನಿಮಗೆ ಬೀಳ್ ಸುಣ್ಣ ಬೀಜಗಳು ಭೂಮಿಯಲ್ಲಿ ಬೀಳುತ್ತೆ. ಅದನ್ನ ನಾವು ಬೀಜಾಮೃತ ಅಂತ ಕರಿತೀವಿ. ಇದರಿಂದ ಏನು ಉಪಯೋಗ ಅಂತಂದ್ರೆ, ಬೀಜದಲ್ಲಿ ಯಾವ್ದಾದ್ರೂ ಹಾನಿಕಾರಕ ಏನಾದ್ರೂ ಶಿಲೀಂಧ್ರ ನಾಶಕಗಳೇನಾದ್ರು ಇದ್ರೆ, ಶಿಲೀಂಧ್ರಗಳಿದ್ರೆ ಅಥವಾ ಬ್ಯಾಕ್ಟೀರಿಯಾಗಳೇನಾದ್ರೂ ಉಳ್ಕೊಂಡಿದ್ರೆ ಅದು ಇದನ್ನ ಸಾಯಿಸುತ್ತೆ. ಅದಕ್ಕೋಸ್ಕರ ನಾವು ಬೀಜಾಮೃತನ ಮಾಡ್ಬೇಕು. ಇವಾಗ ಒಂದ್ ಇಪ್ಪತ್ ಇವಾಗ ನಿಮ್ಗೆ ಒಂದ್ ಎಕರೆಗೆ ನೀವು ಎಷ್ಟು ಇದನ್ನ ಬಳಸ್ಕೋತೀರಾ, ಒಂದ್ ಇಪ್ಪತ್ ಲೀಟರ್ ನೀರಿಗೆ ತಯಾರು ಮಾಡ್ಕೊಂಡ್ರೆ ಸಾಕು. ಅಷ್ಟನ್ನ ನೀವು ಇದ್ರಲ್ಲಿ ನೆನ್ಸ್ಬಿಟ್ಟು ನೀವು ಹೇಗೆ ಜೊಳ್ಳು ತೆಗಿಯಕ್ಕೆ ನೆನೆಸ್ತೀರಲ್ಲ ಅದೇ ರೀತಿ ಸ್ವಲ್ಪ ಹೊತ್ತು ನೆನೆಸಿ ನೆರಳಲ್ಲಿ ಒಣಗಿಸಿ ಹಾಕಿದ್ರೆ ಮುಗೀತು.